ಇವತ್ತು ಪಾರವನ್ ಕಳಿಸಿ ಬಂದಾರ, ನಾವು ಇನ್ನು ಊರಿಗೆ ಹೋಗ್ತೀವ್ರಿ. ಅಯ್ಯ ತಂಗಿ, ಇನ್ನೊಂದು 2 ದಿನ ಇರ್ಬೆ. ನಾನು ಇರ್ತಿದ್ದೀನಿ ರೀ, ಅದೇನಿಲ್ಲ. ಅದು ಸೈಟು ಮತ್ತು ಅಲ್ಲಿ ನೋಡ್ಯಾನಂತ ನಮ್ಮ ದೊಡ್ಡ ಮಗ, ಅದಕ್ಕೆ ಸೈಟು ಹಿಡಿತಾರಂತ, ನನ್ನ ಹೆಸರಲ್ಲೇ ಮಾಡ್ತಾರಂತ. ಬ್ಯಾಡ್ರಿಪ್ಪ ಅಂದ್ರು ಕೇಳವಲ್ರಿ. ಇಲ್ಲಿ ಬೇ ಅವ್ವ, ನಿನ್ನ ಹೆಸರಲ್ಲಿ ಇರಲಿ ಅಂತ ಅನ್ನಕತ್ತಾರ. ಅದಕ್ಕೆ ಹೋಗ್ಬೇಕಾಗೈತ್ರಿ. ಅದಕ್ಕೆ ಮತ್ತು ಅವ್ರ ಫೋನ್ ಹಚ್ಚಿದ್ನ, ಚಂದ್ರು ನಿಂದಿರ್ಲಿಲ್ಲ, ಹೋಗೇ ಬಿಟ್ಟವ. ಚಲೋ ಆಯ್ತು ಬಿಡವ. 4ರ ಬಸ್ಸಿಗೆ ಹೊಂಟು ಬಿಡ್ರಿ ತಂಗಿ. ಆದ್ರೆ ನಿಮಗೆ ಊರಿಗೆ ಹೋಗಕತ್ಲಾಗತ್ತ ಅಂತಿನ್ನ. ಅತ್ತ ಬಸ್ ಸಿಗ್ತಾವಿಲ್ಲ? ಇಲ್ಲ, ಹಿರಿಯ ಸೊಸಿ ಹತ್ರ ಹೋಗ್ತೀನಿ. ಮೊಮ್ಮಗನ ನೋಡ್ಲಾರ್ದ ಭಾಳ ದಿನ ಆತು, ಮೂರಾಗ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ. ಮತ್ತು ಅವಂಗೂ ಹಿಂತಿ ಬಿಟ್ಟಿರಾಕಾಗವಲ್ದು, ಮಗನ ಬಿಟ್ಟಿರಾಕ ಆಗವಲ್ದು ಅನ್ನಕತ್ತಾನ. ಮತ್ತು ಇನ್ನೇನು ಮಾಡೋದು? ಅದಕ್ಕೆ ಮೂರಾಗ ಕರ್ಕೊಂಡು ಹೋಗ್ಬಿಡ್ತೀನಿ ರೀ. ಇನ್ನು ಅದಟ್ಟು ಸೈಟಿಂದ ಅಟ್ ಸುದ್ದಿ ಮಾಡ್ಕೊಂಡು ಇವ್ರಿಬ್ರನ್ನಟ್ಟು ಕಳಿಸ್ಕೊಟ್ಟು ಬಿಡ್ತೀನಿ. ಇಬ್ರು ಗಂಡ ಹೆಂಡತಿ ಒತ್ತಟ್ಟಿಗೆ ಇರುವಲ್ರಕ್ಕ. ಅವನು ಒಂದಿಟ್ಟು ಅಲ್ಲಿ ಆಗುತ್ತೆ ಅದು ಇತ್ತಾಗ ಹೈದ್ರಾಬಾದಕ್ಕೆ ಏನೋ ಆಕತಿ ಅಂತ ಅನ್ನಕತ್ತಾನ. ಅದು ಏನು ಟ್ರಾನ್ಸ್ಫರು ಅಲ್ಲಿ ಸಿಕ್ಕರೆ ಎಲ್ಲ ಚಲೋ ಆಕೈತ್ರಿ. ಹ್ಞೂ, ನಾವು ಅದನ್ನ ಅಂತೀವ್ರಿ. ಈ ಕಾಶ್ಮೀರ ಅಂದ್ರೆ ಭಾಳ ದೂರ ಆಗುತ್ತೆ. ಹ್ಞೂ, ಏನ ಯಾಕಾಗಲ್ದಕ್ಕ ಒಂದಿಟ್ಟು ಹತ್ರ ಆಕತ್ಯಾ. ಇವ್ರು ಅಲ್ಲಿಂದ ಬರಾಕ ಹೋಗಾಕ ಒಂದು 3-4 ದಿನ ಅಲ್ಲೇ ದಾರ್ಯಾಗ ಹೋಗಿ ಬಿಡ್ತತಿ. ಈ ಹೈದ್ರಾಬಾದ್ ಆತಂದ್ರ ಒಂದು ಬಸ್ಸಿಗೆ ಹತ್ತರ ಇಳ್ತಾರ ಆಯ್ಬಿಡುತ್ತೆ. ಹ್ಞೂ, ನಾನು ಅನ್ನ ಅಂತೀನಿ ರೀ. ಹಿರಿಯ ಒಂದಂಕ್ರು ಮೆಟ್ಟಿಗೆ ಹತ್ತಿ ನಮ್ಮ ರಶ್ಮವ್ಗ ಏನು ಮಕ್ಳು ಅಕ್ಕವೇನ. ಆಕಿದೊಂದಿಟ್ಟು ಆತಂದ್ರೆ ಅದೊಂದು ಆತಂದ್ರೆ ಮುಗ್ದ ಹೋತ್ ನೋಡ್ರಿ. ನನಗೆ ಅದೊಂದು ಚಿಂತೆ ಭಾಳ ಐತಿ. ಯವ್ವ, ನನಗೂ ಅದ ಚಿಂತೆ ಐತಿ. ರಶ್ಮಿ, ಇನ್ನ ಬೀಗರು ಕರಿಯಾಕ ಬರ್ತಾರ. ನಿಮ್ದೆಲ್ಲ ಕೆಲಸ ಮುಗಿತಿಲ್ಲ ಅಡಿಗೆದು ಪಡಿಗೆದು?
ಹ್ಞೂ ಯಮ್ಮ, ಎಲ್ಲ ಅಡಿಗೆ ಪಡಿಗೆ ಮುಗ್ದತಿ, ಬುತ್ತಿ ಅದು ಕಟ್ಟೋದೊಂದು ಬಾಕಿ ಉಳ್ದತಿ. ಅದಕ್ಕೆ ಅವ್ವ ಅದು ಎಡಿಟ್ ಕಟ್ಬೇಕು ಬಾ ನಮ್ಮನ್ನ ಅಂತಂದ್ಲು.
ಹ್ಞೂ, ಆತು. ಪಾರ ತಯಾರಾಗಿ ಹೇಳಿಲ್ಲ ಯವ್ವ. ನಿಮ್ದು ಸೀರೆ ಉಟ್ಕೊಳೋದ ಒಂದು ತಾಸು. ಬಡ ಬಡ ಉಟ್ರು ಸೀರೆ ಉಟ್ಕೋರಿ. ಹಾಂ, ಹಂಗ ಉಡ್ಯಾಕಿ ಹಾಕಕ ತಯಾರಿ ಮಾಡ್ಕೊಂತ ಹೇಳು. ರಾಧವ್ ಎಲ್ಲಿದಾಳ? ಪತಿನೇ ಇಲ್ಲಲ್ಲ.
ಯಮ್ಮ, ಒಳಗೆ ಅಡಿಗೆ ಮಾಡಕತ್ತಾವ ಏನಿ.
ಹ್ಞೂ, ಆತು. ಆಕಿನು ಮತ್ತು ಒಂದು 5 ಮಂದಿ ಆಕಿ ಕೂಡ ಕಳ್ಸಕ್ ಹೋಗ್ಬೇಕು. ನೀನ ಬೇಕೇ? ಆತಿ ಬೇಕೇ? ಮತ್ತೆ ಯಾರವ ಇನ್ನ? ಸರೋಜಿ ಬ್ಯಾಡ, 2. ಮತ್ತು ಈಕಿ ರಾಧಾ ಒಬ್ಬೇಕಿ 3, ನಾನು ಒಬ್ಬೇಕಿ 4, ಈಕಿ ಶ್ಯಾಮ್ಲಿನ ಒಬ್ಬೇಕಿನ ಕರಿತೀನಿ. ಏನು ಇದ್ದೂರಾಗಲ್ಲ, ಒಂದು 5 ಮಂದಿ ಹೋಗಿ ಕಳಿಸಿ ಬಂದ್ರ ಆತು. ಹ್ಞೂ.
ಇವ ಯಾಕೆ ನೋಗನ ಸುಸ್ತಾಗತತಿ.
ಅಯ್ಯಯ್ಯ, ಯಾಕೆ ರಶ್ಮಿ ಹಳಾಸೆ ಬಿದ್ದಲ್ಲ? ಏನಾತ ಯವ್ವ? ಅಯ್ಯೋ ಶಿವನ, ಏಕದಮ್ ಕಬಿತಲ್ಲ ಯವ್ವ. ಏನಾತ ಯವ್ವ ನನ್ನ ಸೊಸೆಗೆ? ಏನಾತ್ರಿ ರಶ್ಮಿಗೆ? ಯವ್ವ, ಏನಾಂತೀನವ ನನ್ನ ಮೊಮ್ಮಗಳಿಗೆ ಏನಾತನ ಯವ್ವ? ಏ ರಶ್ಮಿ, ಏನಾತ ತಂಗಿ? ಏಯ, ಹಂಗ ನಿಂತಿಯಲ್ಲ ಹವಾರ್ದು, ಹೋಗಿ ನೀರ ತರೋ ಒಂದಿಸ. ರಶ್ಮಿ, ಏನಾತ ಯವ್ವ ನಿನಗ? ಇಟ್ಟೋತನ ಆರಾಮ ಅಡ್ಡಾಡಕತ್ತಿದ್ದಿಲ್ಲ ಯವ್ವ, ಏಕದಮ್ ಕೈ ಏನ್ ಬಂತಿದ?
ಅಮ್ಮ, ನೀರು ತಗೊಳ್ರಿ.
ತಂಪನ್ಯಾಗ ಕೆಲಸ ಮಾಡ್ಬೇಡ ಅಂತಂದೆ, ಎಲ್ಲಿ ಸೈಟ್ ಏರತ್ತೇನೋ ಯಾರಿಗ್ ಗೊತ್ತು. ಇದಕ್ಕ ತಂಪನ್ಯಾಗ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಈ ಹುಡುಗಿಗೆ. ಏನಾದ್ರೆ ಯವ್ವ ನನ್ನ ಮಗಳಿಗೆ? ಅತಿ ಏನಾತ್ರಿ ರಶ್ಮಿಗೆ? ಏನನ್ನುವ ಏಕದಮ್ಕ ಹಳಾಶ್ ಬಿದ್ದು ಬಿಟ್ಲು ನೋಡು, ಎತ್ತರನೇ ಇಲ್ಲ. ಯಾಕ ಸುಸ್ತಾಕೈತಿ ಅಂತ ಹೇಳಿ ಅನ್ನಕತ್ತಿದ್ದೇಳ್ರಿ ನನ್ನ ಮುಂದೆ. ಒಂದ್ 2 ತಾಸು ಮಕ್ಕೊಂಡ್ರ ಮಕ್ಕೋ ಅಂತ ಅಂದೆ ನಾನು. ನಮ್ಮ ಮುಂದೆ ಏನು ಮಿಸ್ಗೆ ಇಲ್ಲವ ಈಕಿ.
ಶ್ರೀಕಾಂತ ಮನ್ಯಾಗ ಅದಾನ, ಶ್ರೀಧರ್ ಅಂಕರು ಆಫೀಸ್ಗೆ ಹೋಗ್ಯಾನ. ಶ್ರೀಕಾಂತಗ ಫೋನ್ ಹಚ್ಚ ಯವ್ವ, ಅಲ್ಲಿ ಇದನ್ನ ಶ್ರೀಕಾಂತ ಡಾಕ್ಟರ್ ಫೋನ್ ಹಚ್ಚ ಅಂತೇಳು. ಹ್ಞೂ, ಈಗ ಹೇಳ್ತೀನಿ ರೀ. ಅತ್ತಿರಿ, ಇನ್ನೊಂದು ವಿಚಾರ ಹೇಳ್ತಿತ್ತು. ರಶ್ಮಿ ನನ್ನ ಮುಂದೆ ಈ ತಿಂಗಳು ಯಾಕನ್ರಿ ವೈನಿ ಡೇಟು ಇನ್ನೂ ಬಂದಿಲ್ರಿ ನನಗೆ, ಯಾಕೋ ಏನೋ ಯಾಕೋ ಏನೋ ಅನ್ನಕತ್ತಿದ್ಲ. ಮತ್ತು ಹಂಗೇನಾರ ಐತೆನ, ಅಮ್ಮಾರಿಗೆಲ್ಲ ಗೊತ್ತಾಗತ್ತಲ್ಲ ನೋಡಂತ ಹೇಳ್ರಿ. ಅತ್ತಿ, ಈ ತಿಂಗಳು ಏನ ಹಾಕಿದು ಡೇಟು ಇನ್ನೂ ಬಂದಿಲ್ಲಂತ, ಮತ್ತು ಹಂಗೇನಾರ ಐತನ ಒಂದಿಟ ನೋಡ್ರಿ. ಎಷ್ಟು ದಿನ ಆಗೈತಿ ಆಕಿದ ಡೇಟ್ ಬಂದು ಹೋಗಿ? 1.5 ತಿಂಗಳು ಆತು ಅಂತಂದು ಹೇಳ್ರಿ. ನಾನು ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕು, ಯಾಕೋ ಏನು ಅಂತ ಅನ್ನಕತ್ತಿದ್ದೇಳ್ರಿ. ನನ್ಗೆ ಯಾಕೋ ಅದ ಏನಾರ ಸಂಶಯ ಅಂತ ಅನಿಸ್ತತಿ, ಒಂದು ಸ್ವಲ್ಪ ನೋಡ್ರಿ ಅಮ್ಮ. ಅಯ್ಯ, ಚಲೋ ಆತವ. ಹ್ಞೂ, ಅವ ನೋಡು. ಹಾಂ ಮುತ್ತವ, ಚಲೋ ಆತ್ ಬಿಡವ. ಇನ್ನೇ ಈಗ ಮಾತಾಡಕತ್ತಿದ್ವಿ ಇಬ್ರು, ಎಲ್ಲ ಖುಷಿ ವಿಚಾರ ಯವ್ವ. ನಮ್ಮ ರಸ್ಮವ್ವ ತಾಯಿ ಆಕತ್ತ. ಯವ್ವ, ನನಗೆ ಎಷ್ಟು ಖುಷಿ ಆಗತ್ತತಿ ಯವ್ವ, ಬಾಯನ ಮಾತು ಬಾಯಾಗಿತ್ತು. ಹಾಂ, ನಾವು ನೀವು ಇಟ್ಟೋತನ ಈಕೆ ಬಗ್ಗೆ ಮಾತಾಡಕತ್ತಿದ್ವಿ. ಯಪ್ಪ ದೇವ್ರ, ನನಗೆ ಎಷ್ಟು ಖುಷಿ ಆಗತ್ತದ, ಅಷ್ಟು ಖುಷಿ ಆಗತ್ತದ ನೋಡ್ರಿ. ನನಗೆ ಈಕಿದ ಭಾಳ ಚಿಂತಿತ್ತು ಯವ್ವ. ನನಗಂಕ್ರು ಭಾಳ ಅಂದ್ರೆ ಭಾಳ ಸಂತೋಷ ಆತಯವ್ವ. ಯವ್ವ, ಅಂತೂ ದೇವರು ಕಣ್ಣು ಬಿಟ್ಟ, ಚಲೋ ಆತು. ಆ ಭಗವಂತ ನನಗೆ ಯಾವಾಗ ಈ ಭಾಗ್ಯ ಕರುಣಿಸ್ತಾನೋ ಏನೋ. ಇರ್ಲಿ ಬಿಡು. ಹಾಂ, ಚಲೋ ಆಯ್ತು ಆಕಿದ. ಹಂಗಾರೆ ಡಾಕ್ಟ್ರನ್ನ ಕರೆಸ್ಲೆ? ಅಯ್ಯೋ ಬ್ಯಾಡವಾ, ಡಾಕ್ಟರ್ ಬರೋಬ್ಬರಿ ಇಲ್ಲ. ಹ್ಞೂ, ಇವತ್ತ ಪರವನ್ ಹೋಗಿ ಕಳಿಸಿ ಬರೋಣಂತ. ಹಾಂ, ನಾಳೆ ಡಾಕ್ಟರ್ನ ಹತ್ರ ಹೋಗಿ ತೋರ್ಸ್ಕೊಂಬರೋಣಂತ ಬಾಲ್ಕೋಟಿಗೆ ಹೋಗಿ. ಹ್ಞೂ, ಇಲ್ಲೆಲ್ಲಿ ತೋರ್ಸೋದು ಬೇಡವಾ. ನೋಡಿಲ್ಲ, ನಾ ಹೇಳ್ತಾನೆ ಕಾ, ಆಕೆಗೆ ಇತ್ತಾನ ಕಡ್ಡಿ ಇತ್ತ ತೆಗೆದ ಹಚ್ಚಕ ಹಾಕಕ್ಕೆ ಹೋಗ್ಬೇಡ್ರಿ ನೀವು, ನಾ ಹೇಳ್ತಾನೆ ನೋಡು. ಮುತ್ತವ ನೋಡಿಲ್ಲ, ನಾನಂಕ್ರು ಈಗ ನನ್ನ ಮೊಮ್ಮಗಳನ್ನ ಕಳ್ಸಂಗೇ ಇಲ್ಲ. ಐದರಾಗ ಕಳ್ಸಾಕಿ ನಾನು, ಕಳ ಕುಬ್ಸ ಮಾಡಿ ಈಗ ಹಳ್ಳ ಹೊಳಿ ದಾಟುವಂಗಿಲ್ಲ. ಹಾಂ, ಐದರಾಗ ಕಳ್ಸಾಕಿ ನೋಡಿ ನಾನು. ಅಯ್ಯೋ ಬ್ಯಾಡ್ರಿ, ನೀವು ಕರ್ಕೊಂಡು ಹೋಗಂದ್ರೆ ನಾನು ಕರ್ಕೊಂಡು ಹೋಗಂಗಿಲ್ಲ. ಇನ್ನೊಂದೇವ, ಈಗ ಯಾರಿಗೂ ಅಂಕತನ ಹೇಳಕ್ ಹೋಗ್ಬೇಡ್ರಿ. ಹಾಂ, ನೀನು ಅಟ್ಟ ಮುತ್ತವ, ನಿನ್ನ ಮಗಗ ಹೇಳಕ್ ಹೋಗ್ಬೇಡ. ಒಂದಿಟ್ಟು ದವಾಖಾನಿಗೆ ಹೋಗಿ ಬರೋಣ ನಾಳೆ. ಹಾಂ, ಅಂದ್ರೆ ಇವು ನಾವು ನೋಡೋದು ಬೇರೆ ಆಗುತ್ತಾ, ಡಾಕ್ಟ್ರು ನೋಡೋದು ಬೇರೆ ಆಗುತ್ತಾ, ಹೌದಿಲ್ಲ? ಅದು ಕಂಪೇರ್ ಮಾಡ್ಕೊಂಡು ನಾಳೆ ಹೇಳಕ್ ಬರ್ತೈತಿ. ಹ್ಞೂ, ಆಟ ಮಾಡ್ತೀನಿ. ನನ್ನ ಮಗಗೆ ಹೇಳ್ತೀನಿ ಇವತ್ತು ಬರಕ್ಕೆ ಆಗಂಗಿಲ್ಲಪ್ಪ ಅಂತೇಳಿ. ಯವ್ವ, ನನಗಂಕರು ಎಷ್ಟು ಖುಷಿ ಆಗೈತೆ, ಅಷ್ಟು ಖುಷಿ ಆಗೈತೆ ನೋಡ್ರಿ ನಂಗೆ.
ಯವ್ವ, ನೀ ಮಾಡಿದ್ ನಿನಗ ಸರಿ ಅನ್ಸಕತ್ತತನ?
ಹ್ಞೂ, ನನಗೆ ಸರಿ ಅನ್ಸತಿ.
ಅಲ್ ಬೇ ಯವ್ವ, ಈಗ ವೈನಿಯರ್ದು ನಮ್ದು ಒಂದ ದಿನ ಲಗ್ನ ಆಗೈತಿ. ಈಗ ವೈನಿಯರ್ನಷ್ಟ ಮನಿ ತುಂಬಿಸ್ಕೋಬೇಕು ಅಂತ ಅನ್ನಕತ್ತೀರಿ. ಯಾಕ ರೇಣುನು ಇವತ್ತ ಮನಿ ತುಂಬಿಸ್ಕೊಂಡ್ರೆ ಏನಾಗತ್ತ?
ತಲಿ ಮ್ಯಾ ತಲಿ ಬಿದ್ರು ಆಕಿನ ಮಾತ್ರ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ. ಹಾ, ಬಗಲಾಗ ಒಂದು ಕೂಸು ಇಟ್ಕೊಂಡ್ ಬರ್ತಾಳ ಅಂತಾಕಿನ ನಾನು ನನ್ನ ಮನೆ ಸೊಸಿ ಅಂತ ಒಪ್ಕೊಳ್ಳನ? ಬೆಲ್ಲ ಕುಲ್ಲ ಆಗಂಗಿಲ್ಲ ನೋಡು.
ಪಾಪ ಇದ್ರಾಗ ರೇಣು ಅವ್ರದ್ದು ಏನೂ ಇಲ್ಲ. ಈಗ ವೈನಿ ನಟ್ಟ ಕರ್ಕೊಂಬಂದ್ರ ಊರನ್ ಮಂದಿಯರ್ ಏನು ಅನ್ನಕಿಲ್ಲ. ಹಾ, ರೇಣು ಅವ್ರ ಬಗ್ಗೆ ಮಾತಾಡ್ಕೋತಾರಿಲ್ಲ?
ಮಾತಾಡ್ಕೊಲ್ ಬಿಡು, ನನಗಾಗೋದು ಏನೈತಿ?
ಯತಿ, ನೀ ಬಂದಿಲ್ಲ ಬೇಷಾತು. ಯತಿ, ನೀನಾರ ಹೇಳು ಅವು ಒಂದಿಟ್ಟು ತಿಳಿಸಿ.
ಸಕ್ಕುಬಾಯಿ, ನಾ ಯಾರ ಮಾತು ಕೇಳಾಕಿನೂ ಅಲ್ಲ, ಅದು ನಿನಗೂ ಗೊತ್ತೈತಿ.
ಯತಿ, ನೀನಾರ ಒಂದಿಟ್ಟು ತಿಳಿಸಿ ಹೇಳು. ಅವು ಎಷ್ಟು ಹಠ ಮಾಡಕತ್ತಾಳ ನೋಡ್ಬೇ ಅತ್ತಿ.
ನೋಡ್ ಸಕ್ಕುಬಾಯಿ, ನನಗಂಕರು ತಲೆ ಚಿಟ್ಟು ಹಿಡಿದು ಬಿಟ್ಟತಿ. ಹ್ಞೂ, ನಾ ಆಕಿನಂಕರು ಎಂದೂ ನನ್ನ ಮನೆ ಸೊಸಿ ಅಂತ ಒಪ್ಕೊಳಂಗಿಲ್ಲ. ಇಲ್ಲ ಆಕಿರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು. ಕರ್ಕೊಂಬರ್ತೀನಿ ಅಂತ ಕರ್ಕೊಂಬಂದು ಸಂಸಾರ ಮಾಡೋನು. ನಾ ಈ ಮನ್ಯಾಗ ಇರಂಗಿಲ್ಲ, ಇವ್ರು ಕೂಡ ಇರಂಗಿಲ್ಲ ನಾನು. ಆಯ್ತಾ ವೈನಿ, ನೀ ಸಮಾಧಾನ ಮಾಡ್ಕೊಂಡು ನಾ ಅದಕ್ಕೆಲ್ಲ ತಿಳಿಸಿ ಹೇಳ್ತೀನಿ, ಹೋ ಬಾ ನೀನು.
ಸಕ್ಕು ಡಾರ್ಲಿಂಗ್, ನಿನಗೆ ಸರಿ ಅನ್ಸಕತ್ತನ ಇದು? ಅವು ಹೇಳಿದಕ್ಕೆ ನೀನು ಗೋಣ ಆಡ್ಸಕತ್ತಿಯಲ್ಲ.
ಲಕ್ಷ್ಮಿ, ಇದು ಸುದ್ದಾಗಂಗಿಲ್ಲ. ನಿಮ್ಮವ್ವ ಒಟ್ಟ ಹುಡುಗಿನ ಕರ್ಕೊಂಬಂದು ಬಾಳೆ ಮಾಡಿಸೋದು ಆಕೆಗೆ ತಲೆಯಾಗ ಇಲ್ಲ ಇಲ್ಲ.
ರೇಣುನ್ ಹಂಗ ತವ್ರ ಮನೆಗೆ ಬಿಟ್ಟು ಬಿಡ್ಲ್ಯಾ?
ಬಿಡ ಅಂತ ಯಾರು ಹೇಳ್ಯಾರ? ಕರ್ಕೊಂಬಂದು ಬಾಳೆ ಮಾಡು.
ಏನ್ ಹೇಳಕತ್ತಿ ಬೇತಿ? ಇಲ್ಲಿ ಕರ್ಕೊಂಬಂದ್ರ ಅವು ಮನಿ ಬಿಟ್ಟು ಹೋಗಿ ಅನ್ನಕತ್ತಾಳ. ನೀ ನೋಡಿದ್ರ ಕರ್ಕೊಂಬಂದು ಬಾಳೆ ಮಾಡಂತ ಒಮ್ಮೆ ಅಂತಿ, ಅವನ್ ಮುಂದ ಆಕಿ ಹೇಳ್ದಂಗ ಆಕಿ ಮುಂದೆ ಮಾತಾಡ್ತಿ. ಏನ್ ಬೇಯತಿ, ಏನ್ ನಡೆಸಿ ನೀನು?
ನೋಡ್ಲಾ, ಹಿಂಗತಿ ಆದ್ರ ಬಗೆಹರಂಗಿಲ್ಲ. ಈ ಮನಿಗೆ ಕರ್ಕೊಂಬರ್ಬೇಡಕಿನ್ನ. ನೀನು ಕೆಲಸ ಮಾಡುವಲ್ಲಿ ಕರ್ಕೊಂಡು ಹೋಗ್ಬಿಡು. ಹ್ಞೂ, ಅವಾಗ ಯಾರು ಏನು ಅನ್ನಂಗೆ ಇಲ್ಲಲ್ಲ. ಇನ್ನೇನೈತಿ? ನೀನ ಹಂಗಾದಿಯಾ? ಇಲ್ಲಲ್ಲ, ನಿನಗೂ ಕೈ ತುಂಬ ಪಗಾರ ಬರ್ತೈತಿ. ಯಾಕೆ ನೀನು ಹೆಂಡತಿ ಮಾ ಹುಡುಗಿನ ಸಾಕಕ್ಕಾಗಂಗಿಲ್ಲ ನಿನಗೆ?
ರೇಣು ಅವ್ರ ಮನೆ ಕಳಿಸ್ಕೊಡ್ತಾರನ?
ಕಳಿಸ್ಕೊಡ್ಲಿಕ್ಕಂದ್ರ ನನ್ನ ಹೆಂಡತಿ ತಾಳಿ ಕಟ್ಟಿನಿ ಅಂತೇಳಿ ಜಬರ್ದಸ್ತ್ ಮಾಡಿ ಕೇಳಿ ಕರ್ಕೊಂಡು ಹೋಗಿ ನೀನು. ಇದು ಈಟ್ ಮಾಡೋ ಮಟ್ಟ ಸುದ್ದಾಗಂಗಿಲ್ಲ, ನಿನ್ನ ಬಾಳೆ ಒಟ್ಟ ಸುದ್ದಾಗಂಗಿಲ್ಲ. ನಾ ಹೇಳೋದಟ್ಟು ಕೇಳು.
ಇಲ್ಲ ಅಣ್ಣ ಏನಂತಾನ ಏನ್ ಮತ್ತ?
ಆನಂದ್ ಬಿಡು, ನೀನು ನಿನ್ನ ಜೀವನ ನೋಡ್ಕೊ. ಇತ್ತಾಗ ಪಾರವನ್ ಕರ್ಕೊಂಬರ್ತೀವಿ. ಹಾಂ, ನೀನು ಅತ್ತಾಗ ಹೋಗಿ ಅವರ ರೇಣು ಅವ್ರ ಅಪ್ಪ ಅವ್ರ ಕೂಡ ಮಾತಾಡಿ ನೀ ಕರ್ಕೊಂಡು ಬಸ್ ಹತ್ತಿ ಬಿಡು.
ಮತ್ತ ಅವ್ರು ಕಳ್ಸಂಗಿಲ್ಲ ಅಂದ್ರೆ ಹೆಂಗ್ ಮುಗ್ದೈತಿ? ಒಟ್ಟ ನಾ ಬಿಲ್ಕುಲ್ ಕಳ್ಸಂಗೇ ಇಲ್ಲ ಅಂದ್ರ?
ಅದು ನಿಮ್ಮ ಅತ್ತಿ ನಿಮ್ಮ ಮಾವನ್ ಹೆಂಗೆ ಒಪ್ಪಿಸ್ತೇವೆ ನನಗೆ ಗೊತ್ತಿಲ್ಲ. ಹಾಂ, ಅವ್ರಿಗೆ ಒಪ್ಪಿಸಿ ಕರ್ಕೊಂಡು ಹೋಗು.
ಅಯ್ಯೋ, ಇದು ಒಳ್ಳೆ ತಗಲ ಆತ್ ಬಿಡು ಎತ್ತಿ ಇದು. ಇದು ಲಗ್ನ ಆದ್ರ ಸಮಸ್ಯೆ ಬಗೆಹರಿತೈತಿ ಅಂತ ನಾ ಅನ್ಕೊಂಡ್ರ ಇದು ಇನ್ನೂ ಬಿಕ್ಕಟ್ಟಾತವ ಇದು.
ಜೀವನ ಅಂದ್ರೆ ಬಿಕ್ಕಟ್ಲ? ಹಾಂ, ಜೀವನ ಅಂದ್ರೆ ಕಗ್ಗಂಟಿದ್ದಂಗ. ಆ ಗಂಟನ್ನ ಒಂದೊಂದು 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 ಬಿಚ್ಚಿ ಅದನ್ನ ಶುದ್ಧ ಮಾಡ್ಕೊಂಡು ಜೀವನ ಮುಂದಕ್ಕೆ ಸಾಗಿಸ್ಬೇಕು.
ನೀ ಹೇಳ್ದಂಗ ಮಾಡ್ತೀನಿ ಎತ್ತಿ.
ಈಗ ಗೆಜ್ಜೆ ಕಟ್ಕೊಂಡು ಹೋಗ್ಬೇಡ, ತಡ್ಕೊಂಡಿಟ್ಟ ಆ ಹುಡುಗಿನಾರ ಮನಿ ತುಂಬಿಸ್ಕೊಂತೀವಿ. ಮತ್ತೆ ಅದು ಇಲ್ಲ ಇದು ಇಲ್ಲ ಅನ್ನೋಂಗಾಗತ್ತ. ಹಾ, ಆಕಿನ ಮನಿ ತುಂಬಿಸ್ಕೊಂಡ ಮ್ಯಾಗ ನೀನು ಹೋಗಿ ಹಿಂದೆಗಡೆ ನಿನ್ನ ಹೆಂಡತಿ ಕರ್ಕೊಂಡು ಹೋಗ್ಬಿಡು. ಇಲ್ಲ ಅಂದ್ರ ನಿಮ್ಮವ್ವ ಆ ಪಾರವನ್ನು ಮನಿ ತುಂಬಿಸ್ಕೊಳಂಗಿಲ್ಲ ನೋಡು. ಪಾಪ ನಿಮ್ಮ ಅಣ್ಣಂದು ಜೀವನಾನು ಅತಂತ್ರ ಆಕತಿ.
ಬೇಡ ಬೇಡ, ಅನ್ನೋ ವಯಸ್ಸಾಗಿಂದ ಮದ್ವೆ ಆಗ್ಯಾನ ಪಾಪ, ಇಷ್ಟು ವರ್ಷದ ಮ್ಯಾಗ ಮದ್ವೆ ಆಗ್ಯಾನ, ಅವನ ಜೀವನ ಹಾಳಾಗೋದು ಬೇಡ. ನನ್ನಿಂದ ಅವನ ಜೀವನ ಹಾಳಾಗಕ್ಕೆ ನಾ ಬಿಡಂಗಿಲ್ಲ. ನಮ್ಮ ಅಣ್ಣನ ಜೀವನ ಯಾವಾಗಲೂ ಚಂದಾಗಿರ್ಬೇಕು.
ನಾ ಹೇಳ್ದಷ್ಟು ಮಾಡು. ಮೊಳನ ಗತೆ ಒಂದಿಟ್ಟು ಸುಮ್ಮನೆ ಇರು.
ಮತ್ತು ಅವ್ರು ನಾನು ಕೂಡ ಕಳಿಸ್ಲಿಕ್ಕಂದ್ರೆ ಹೆಂಗೆ ಮಾಡೋದೈತಿ? ನೀನು ಒಂದಿಟ್ಟು ಮಾತಾಡಲ್ಲ ರೇಣು ಅವ್ರ ಅಪ್ಪ ಅವನ್ ಕೂಡ.
ಮೊದ್ಲಿಗೆ ನೀ ಮುಂದೆ ಮುಂದೆ ಹೋಗ್ಲಾ, ನಾ ಇಲ್ಲೆಲ್ಲ ಇವ್ರ ದಾರಿ ಸುದ್ದ ಮಾಡಿ ನಾ ಬರ್ತೀನಂತ. ನೀನು ಕೂಡ ನಾ ಬಂದೀನಂತನೂ ಗೊತ್ತಾಗೋಂಗಿಲ್ಲ ನಿಮ್ಮ ಅವ್ವಗ. ಇಲ್ಲ ಅಂದ್ರೆ ಮತ್ತೆ ಕೆಲಸ ಕೆಡ್ತತಿ. ನಾ ಹೇಳ್ದಷ್ಟು ಮಾಡು, ನಿನ್ನ ಜೀವನ ಬಂಗಾರ ಆಕತಿ.